ಏ ಅಪ್ಪಿ, ಹುಡುಗ ಬರ್ರ ಇಲ್ಲಿ ಹೊರಗಡೆ. ನಿಮ್ದು ಯಾವ ಊರು? ಬೆಂಗಳೂರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶನ್ನೋ ಮಿತ್ರಃ ಶಂ ವರುಣಃ ಶನ್ನೋ ಭವತ್ವರ್ಯಮಾ ಶನ್ನ ಇಂದ್ರೋ ಬೃಹಸ್ಪತಿಃ ಶನ್ನೋ ವಿಷ್ಣುರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇಭ್ಯೋ ನಮಃ. ಓಂ.
ನನ್ನ ನಾಮಧೇಯ ಯೋಗಿ ಆರ್ಕ ಅಥವಾ ಶ್ರೀನಿವಾಸ್ ಆರ್ಕ. ಹಾಗೂ ನಾನಾ ಕಡೆಗಳಲ್ಲಿ, ನಾನಾ ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ಸಂಬೋಧನೆಯನ್ನು ಮಾಡ್ತಾರೆ ಅವರವರ ಅನುಭವಕ್ಕೆ ತಕ್ಕಂತೆ. ಯೋಗಿಜಿ ಅಂತಾರೆ, ಸ್ವಾಮೀಜಿ ಅಂತಾರೆ, ಅರ್ಕಾಜಿ ಅಂತಾರೆ. ನನಗೆ ಏನು ಕರೀತಾರೆ ಅನ್ನೋದು ಬಹಳ ಮುಖ್ಯ ಅಲ್ಲ. ನಾವು ಏನು ಕೆಲಸ ಮಾಡ್ತೀವಿ, ಎಷ್ಟು ಮಟ್ಟಿಗೆ ನಮ್ಮ ಕೆಲಸ ಪರಿಣಾಮಕಾರಿಯಾಗಿರುತ್ತೆ ಅನ್ನೋದು ಬಹಳ ಮುಖ್ಯ. ಹೆಸರು ಬದಲಾಯಿಸ್ಕೊಳ್ಬೋದು ಯಾರು ಬೇಕಾದ್ರೂ. ಸೊ ಹಾಗೆ ನಾನು ಇಂಪಾರ್ಟೆನ್ಸ್ ಹೆಚ್ಚು ಕೊಡಲಿಲ್ಲ, ಹೀಗೆ ಕರಿಬೇಕು ನನಗೆ ಅಂತ. ಹೇಗಾದರೂ ಸರಿ, ಅರ್ಕಾಜಿಯನ್ನು ಯೂಶ್ವಲಿ ಯೋಗಿಜಿ ಅಂತ ಕರೆ ಕರೀತಾರೆ. That's okay, that's secondary. ಇಲ್ಲಿ ತಮ್ಮಗಳ ಮುಖ್ಯವಾಗಿ ಆಗಮನ ಇಲ್ಲಿ ಏನು ಅಂದರೆ, ಇಲ್ಲಿ ಈ ಒಂದು ಪ್ರಶಾಂತವಾದ ವಾತಾವರಣ, ಇಲ್ಲಿ ಸ್ವಾಭಾವಿಕವಾದಂಥ ಚಟುವಟಿಕೆಗಳು, ಗುರುಕುಲದಿಂದ ಹಿಡಿದು ಗೋಶಾಲೆ, ಯಾಗಶಾಲೆ, ಧ್ಯಾನದ ಒಂದು ತರಗತಿಗಳು ಮತ್ತು ಕೃಷಿಯಲ್ಲಿ ಕೂಡ ಸಾಧ್ಯವಾದಷ್ಟು ಸಣ್ಣ ಪ್ರಮಾಣದಲ್ಲಿಯೇ ಆದರೂ ಕೂಡ ಸಾವಯವ ಕೃಷಿಗಳನ್ನು ಅಭ್ಯಾಸ ಮಾಡಬೇಕು ಅಂತ ಒಂದು ಮಾಡೆಲ್ಲು, ಒಂದು ಉದಾಹರಣೆ, ಎಕ್ಸಾಂಪಲ್. ಹಾಗೆ ಒಂದು ನಂತರ ಮತ್ತು ಬರುವಂಥ ಒಂದು ವಿಶ್ವಾಸಿಗಳು, ನಮ್ಮ ಜನಾಂಗ, ನಮ್ಮ ಜನ ಜನರು ಉತ್ಸಾಹದಿಂದ ಆಗಿರ್ಬೋದು ಅಥವಾ ಭಕ್ತಿ ಭಾವನೆಯಿಂದನೂ ಆಗಿರ್ಬೋದು, ಕುತೂಹಲದಿಂದನೂ ಆಗಿರ್ಬೋದು ಬರ್ತಾರಲ್ಲ, ಅವ್ರಿಗೆ ಒಂದು ಸ್ವಲ್ಪ ಊಟದ ವ್ಯವಸ್ಥೆ, ಉಪಚಾರಗಳನ್ನು ಮಾಡಬೇಕು. ಅದಕ್ಕೋಸ್ಕರವಾಗಿ ಅದನ್ನು ಇದನ್ನು ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ ಒಂದು. ಸೊ ಹೀಗಾಗಿದೆ. ಮತ್ತು ಹೊಸ ದೇವಸ್ಥಾನ ಅಂತೂ ತಾವು ಸ್ವಲ್ಪ ಬಂದು ನೋಡಿದ್ದಾರೆ ಕೆಲವರು ನಿಮ್ಮಲ್ಲಿ, ಶ್ರೀ ಅರ್ಕ ಮಹಾಗಣಪತಿ ಅಂತ ಅಂದ್ಬಿಟ್ಟು ಅದೇ ದೇವಾಲಯ ಕೂಡ. ದೇವಾಲಯ ಅಂದರೆ ಹೆಚ್ಚು ಸೆಂಟರ್ ಫಾರ್ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅದು ಮೇಯ್ನ್ಲಿ ಒಂದು ಸಂಸ್ಕೃತಿ, ನಮ್ಮ ಒಂದು ಪರ ಪರಂಪರೆ ಏನಿದೆ ಅದನ್ನು ರಕ್ಷಣೆ ಮಾಡಬೇಕು ಪ್ರತಿಯೊಬ್ಬರು ಅಷ್ಟೇ. ಯಾವುದೇ ವರ್ಗದವರಾದರೂ, ಯಾವುದೇ ಜನಾಂಗದವರಾದರೂ ಕೂಡ, ಯಾವುದೇ ಧರ್ಮ ಸಂಬಂಧಪಟ್ಟಿದ್ದವರಾದರೂ ಕೂಡ ಮೂಲದಿಂದಲೇ ಶಕ್ತಿ ಉಂಟಾಗ್ತಕ್ಕಂಥದ್ದು. ನಮ್ಮ ಮಾತೃವಿನಿಂದ, ನಮ್ಮ ಬೇಸಿಂದ, ನಮ್ಮ ಒರಿಜಿನ್ ಒರಿಜಿನಾಲಿಟಿ ಏನಿದೆಯೋ ಅದು ಮೂಲದಿಂದಲೇ ಆ ಶಕ್ತಿ ಉದ್ಭವ ಆಗೋದು. ಅದಕ್ಕೋಸ್ಕರವಾಗಿ ನಾವು ಯಾವಾಗಲೂ ಕೃತಜ್ಞತೆಯನ್ನು ಪಾಲನೆ ಮಾಡ್ತೀವಿ. ಕೃತಜ್ಞತೆ, gratitude is the oxygen of the soul ಅಂತ ನಾನು ಹೇಳಿದ್ದೆ ಒಂದು ಸಾರಿ, ತುಂಬ ಪ್ರಸಿದ್ಧವಾಗಿದೆ. ಬೋ ಒಂದು ಹೃದಯ ಕಮಲ ಅಂತ ಕನ್ನಡದಲ್ಲಿ ಅನುವಾದ ಆಗಿದೆ. ಹಾಗೆಯೇ ಅದನ್ನು ಮರೆಯಬಾರ್ದು. ಎಷ್ಟೇ ಅಭಿವೃದ್ಧಿ ಪಡೆ ಪಡೆದರೂ ನಾವು ಅಲ್ಲಿ ರೂಟಲ್ಲಿ ಕನೆಕ್ಷನ್ ಇಟ್ಕೊಳ್ಬೇಕು ಯಾವಾಗ್ಲೂ. ಅದು ಇಟ್ಕೊಂಡ್ರೆ ಈಗ ಉದಾಹರಣೆಗೆ pilots always in touch with the base. ಅವರು ಎಲ್ಲಿ ಏನಾಗ್ತಿದೆ, ಎಷ್ಟು ಆಲ್ಟಿಟ್ಯೂಡಲ್ಲಿ ಹೋಗ್ತಾ ಇದ್ದಾರೆ, ಹೇಗೆ ನ್ಯಾವಿಗೇಟ್ ಆಗ್ತಾ ಇದೆ ಮತ್ತು ಇನ್ನಿತರೆ ಒಂದು ಡೀಟೇಲ್ಸ್ ಇದೆಯಲ್ಲ, ಅಲ್ಲಿ ಕನೆಕ್ಷನ್ ಇಟ್ಕೊಂಡು ಹೆಡ್ ಕ್ವಾರ್ಟರ್ಸ್ ಕಳಿಸ್ತಾ ಇರ್ತಾರೆ. ಅದು ಚೇಂಜ್ ಆಗ್ತಿರುತ್ತೆ ಅಲ್ಲಿ ಇರಲಿ. ಹಾಗೆ ನಾವು ಪ್ರತಿಯೊಬ್ಬರು ಅಷ್ಟೇ ನಮ್ಮ ಒಂದು ನಮ್ಮ ಹೃದಯದಲ್ಲಿ ಕೂಡ ಅದೇ ಸಿಸ್ಟಮ್ ಇದೆ. ಏನು ಅಂದರೆ ನಮ್ಮಲ್ಲಿ ಬೇಸ್ ಇದೆ ಒಳಗಡೆ, ರೂಟ್ ಇದೆ ಒಳಗಡೆ, ನಮ್ಮ ಮೂಲ ಮೂಲ ನಮ್ಮ ನಮ್ಮತನ, ನಮ್ಮ ನಮ್ಮ ಒಂದು ನಮ್ಮ ಒರಿಜಿನಲ್ ಒಂದು ಮೂಲವಾದಂಥ ಒಂದು ಯಾವುದೋ ಒಂದು ಜ್ಞಾನ ಇದೆ, ಜಾಗೃತಿ ಇದೆ, ಅವೇರ್ನೆಸ್ ಅಂತ ಕರಿತೀವಿ. ಅದಕ್ಕೆ ಟಚಲ್ಲಿ ಇಟ್ಕೊಳ್ಬೇಕಾದ್ರೆ ಧ್ಯಾನ ಮಾಡ್ಬೇಕು ಎಲ್ಲರೂ ಅಷ್ಟೇ. ಧ್ಯಾನ ಅಂದರೆ ಇನ್ your own way, ನಿಮ್ಮದೇ ಆದ ರೀತಿಯಲ್ಲಿ, ನಿಮ್ಮದೇ ಆದ ಸಮಯದಲ್ಲಿ ನೀವು ನಾವೆಲ್ಲರೂ ಅವಾಗ ಅವಾಗ ಅಲ್ಲಿ ಕನೆಕ್ಷನ್ನ ರಿವೈವ್ ಮಾಡಿಕೊಂಡ್ರೆ ಆಗ ನಮಗೆ ಶಕ್ತಿ, ಚೈತನ್ಯ, ಜ್ಞಾನ ಮತ್ತು ಓವರ್ ಆಲ್ ವ್ಯೂ ಬರುತ್ತೆ. ಇಲ್ಲಾಂದರೆ ಏಕದೇಶೀಯವಾದಂಥ ವ್ಯೂ ಬರುತ್ತೆ. ಇಂಟೆಲೆಕ್ಚುಯಲ್ ಆಗಿ ಮಾತ್ರನೇ ಇದ್ದಾಗ, ರ್ಯಾಷನಲ್ ಅಂದರೆ ತಾರ್ಕಿಕವಾಗಿ ಮಾತ್ರನೇ ಇದ್ದಾಗ ತಪ್ಪಿಲ್ಲ, ಸರಿ ಇದೆ ಪ್ರಪಂಚಕ್ಕೆ, ಪ್ರಪಂಚದ ವ್ಯವಹಾರಗಳಿಗೆ. ಆದರೆ ಬೇಕು ಅಂದರೆ ಒಳಗಡೆನೆ ಅಂತರಂಗದಲ್ಲಿ ಹೆಚ್ಚು ಭಾವನಾತ್ಮಕವಾಗಿ ಆ ಲೆನ್ಸಿಂದ ನೋಡಬೇಕು ನಾವು. ಆ ಲೆನ್ಸ್ ನೋಡ್ಬೇಕಂದ್ರೆ ನಮ್ಮಲ್ಲಿ ಪ್ರಾಕ್ಟೀಸ್ ಮಾಡೋಕೆ, ಅಭ್ಯಾಸ ಮಾಡಬೇಕು. ಅದೊಂದು ಆಗಿದೆ. ಇಲ್ಲಿ ಬಂದ ಹೀಗೆಲ್ಲ ತಾವು
ಪಡಿಸಿ ತಾವು ಇಲ್ಲಿ ಅರ್ಕಧಾಮನ ಪ್ರತಿಷ್ಠಾಪನೆ ಮಾಡಿದ್ದೀರಾ.
ಹೌದಾ?
ತಮ್ಮ ಧ್ಯೇಯ ಉದ್ದೇಶ ಏನಿತ್ತು ಸರ್, ಇಲ್ಲಿ ಇಲ್ಲಿಗೆ ಬಂದು ತಾವು ಸ್ಥಾಪನೆ ಮಾಡಬೇಕು ಅಂತ?
ಹೌದಾ? ಇಲ್ಲಿಗೆ ಅಂತಂದರೆ ನನಗೆ ಅದು ಭಾಳ ಹಿಂದೆ ಹೋಗುತ್ತೆ ಅದು ಕತೆ. ಆದರೆ ಈಗ ಈ ಇತ್ತೀಚಿನ ವಿಷಯಗಳಲ್ಲಿ ಹೇಳಬೇಕು ಅಂದರೆ, ಒಂದು ಮಹತ್ ಕಾರ್ಯಗಳನ್ನು ಏನಾದರೂ ನೀವು ಸಾರ್ವಜನಿಕವಾದಂಥದ್ದು ಕಲ್ ಕೆಲಸಗಳ ಕಾರ್ಯಗಳನ್ನು ಏನಾದರೂ ಮಾಡಬೇಕಾದ್ರೆ ಅವ್ರಿಗೆ ಕ ಲೋಕ ಕಲ್ಯಾಣ ಉಂಟಾಗಲಿ, ಸಮಾಜಕ್ಕೆ ಒಳ್ಳೆಯದಾಗಲಿ, ಮನುಷ್ಯತ್ವಕ್ಕೆ ಒಂದು ಯಶಸ್ಸಾಗಲಿ ಅಂತ ಅನ್ನೋ ದೃಷ್ಟಿಯಿಂದ ನೀವು ಏನಾದರೂ ಆಗಿರ್ಬೋದು, ಶಾಲೆಯಿಂದ ಹಿಡಿದು ರಿಸರ್ಚ್ ಸೆಂಟ್ರಿಂದ ಹಿಡಿದು ದೇವಸ್ಥಾನದವರೆಗೂ ಏನಾದರೂ ಮಾಡಿದಾಗ ಅದು ನಮ್ಮ ನಮಗೆ ಬುದ್ಧಿವಂತಿಕೆಯನ್ನು ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದೇನೋ ಒಂದು ಸಮ್ ಇನ್ಸ್ಪಿರೇಷನ್ ಬರಬೇಕು, ಒಂದು ಇನ್ಸೈಟ್ ಅಂತೀವಲ್ಲ, ಇಂಟ್ಯೂಷನ್ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ನಮ್ಮ ಅಂತಃ ಸಹಜ ಸ್ಫೂರ್ತಿ ಜ್ಞಾನ ಬರಬೇಕು. ಹಾಗೆ ನನಗೊಂದು ಒಂದು ಒಂದು ಭಾವನೆ ಪ್ರೇರಣೆ ಆಯಿತು, ಖಂಡಿತ ಇಲ್ಲೇ ಆಗೋದು, ಇಲ್ಲಿ ಸಾಧ್ಯ ಆಗುತ್ತೆ ಈ ರೀತಿ ಅಂತ ಅಂದ್ಬಿಟ್ಟು ನಾನು ಆ ಕನಸಿನಲ್ಲಿ ಕೂಡ ಅನುಭವಿಸಿ ಅದನ್ನು ಪ್ರತ್ಯಕ್ಷವಾಗಿ ಅದು ಟ್ರಾನ್ಸ್ಲೇಷನ್ ಆಯಿತು ಈ ರೀತಿಯಲ್ಲಿ.
ನಮ್ಮ ಕನ್ನಡ, ನಮ್ಮ ಭಾರತ ಸಂಸ್ಕೃತ ಹೊರದೇಶದೆಲ್ಲ ಪ್ರಚಾರ ಹೋಗ್ತಿದ್ದೀರಾ.
ಹೌದು.
ಈ ಯಾವ ರೀತಿ ಅಂತ ನಮ್ಮ ಸಂಸ್ಕೃತಿನ ಅಲ್ಲಿವರೆಗೂ ಪ್ರಚಾರ ಮಾಡ್ತಿರಲ್ಲ ಸರ್, ಅಲ್ಲಿ ಜನಕ್ಕೆ ಯಾವ ರೀತಿ ಇದಾದ ಇದಾಗುತ್ತೆ?
ಈ ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಪಾಶ್ಚಾತ್ಯ ದೇಶಗಳಲ್ಲಿ, ಪಾಶ್ಚಿಮಾತ್ಯ ದೇಶಗಳಲ್ಲಿ ಬಹಳಷ್ಟು ನಮ್ಮ ಬಗ್ಗೆ ಕುತೂಹಲ ಉಂಟಾಗಿದೆ ಅವರಿಗೆ. ನಾವು ಹೇಗೆ ನಡೆಸ್ತಾ ಇದ್ದೀವಿ, ಹೇಗೆ ಆಳ್ತಾ ಇದ್ದೀವಿ ನಮ್ಮ ದೇಶವನ್ನ, ನಾವು ಹೇಗೆ ನಡ್ಕೊಳ್ತೀವಿ, ಎಷ್ಟೊಂದು ಬೇರೆ ಬೇರೆ ಸಬ್ ಕಲ್ಚರ್ಸು ಎಷ್ಟೊಂದು ಇವೆಯಲ್ಲ ನಮ್ಮಲ್ಲಿ, ಬಹಳ ಬಹಳ ವಿಭಿನ್ನವಾಗಿದೆ ನಮ್ಮಲ್ಲಿ. ಬಂದರೆ ರಾಜ್ಯದಿಂದ ರಾಜ್ಯಕ್ಕೂ ಬಹಳ ವ್ಯತ್ಯಾಸ ಆಗುತ್ತಲ್ಲ. ಕೆಲವೆಲ್ಲ ವೆದರ್ ವೆದರಿಂದ ಹಿಡಿದು, ವೆದರ್ ಕಂಡೀಷನ್ಸಿಂದ ಹಿಡಿದು, ನಮ್ಮ ಆಚಾರ ವಿಚಾರಗಳು, ನಡೆ ನುಡಿಗಳು, ನಮ್ಮ ರೀತಿ ನೀತಿಗಳು, ನಮ್ಮ ಆಹಾರ ವಿಹಾರಗಳು ಎಲ್ಲ ಸ್ವಲ್ಪ ವ್ಯತ್ಯಾಸ ಆಗ್ತಾ ಹೋಗ್ತವೆ. ಅವ್ರಿಗೆ ಆಶ್ಚರ್ಯ ಕುತೂಹಲ, ಇಷ್ಟಾದರೂ ಇಷ್ಟು ಮಾಡರ್ನ್ ಟೈಮ್ಸಲ್ಲಿ ಕೂಡ ಇಷ್ಟು ಮಾತ್ರ ಪ್ರಿಸರ್ವ್ ಮಾಡಿಕೊಂಡು ರಕ್ಷಣೆ ಮಾಡ್ಕೊಂಡು ಇಟ್ಕೊಂಡಿದಾರಲ್ಲ ಇವರು, ಇವರಲ್ಲಿ ಏನಿದೆ, ಇವರಲ್ಲಿ ಆ ಏನು ತತ್ವ ಇರ್ಬೋದು, ಏನು ಪರಂಪರೆ ಇರ್ಬೋದು, ಪ್ರಾಚೀನದಿಂದ ಏನು ಹರಿದು ಬಂದಿರ್ಬೋದು ಇವರ ಜೀನ್ಸಲ್ಲಿ, ಜೆನೆಟಿಕ್ಸಲ್ಲಿ ಅಂತ ಬಹಳ ಕುತೂಹಲದಿಂದ ಯೋಗ ಯೋಗ ಶಾಸ್ತ್ರವನ್ನು ಕೂಡ ಅಪ್ಕೊಂಡ್ರು, ತುಂಬ ಚೆನ್ನಾಗಿ ಕರ್ಕೊಂಡು ಈಗ ವೇದಾಧ್ಯಯನ ಎಲ್ಲ ಶುರು ಮಾಡ್ತಿದ್ದಾರೆ, ಸಂಸ್ಕೃತದೆಲ್ಲ ಮಾತಾಡೋಕೆ ಶುರು ಮಾಡ್ತಾ ಇದ್ದಾರೆ, ಕೆಲವರೆಲ್ಲ ಸೆಂಟರ್ಸ್ ಮಾಡ್ತಾ ಇದ್ದಾರೆ. ತುಂಬ ಬೇ ಬಿರುಸಾಗಿ ಸಾಗಿಲ್ಲ, ಅಂದ್ರೆ ಜಾಗೃತಿ ಉಂಟಾಗ್ತಾ ಇದೆ ಬರ್ತಾ ಬರ್ತಾ. ಆನ್ ಟ್ರ್ಯಾಕ್ ಅಂತ ಹೇಳ್ತಾರೆ, ಹೋಗಿ ಮತ್ತೆ ಹೋಗಿ ಕುಳಿತುಕೊಂಡ್ಬಿಟ್ರೆ ಸುಮ್ಮನೆ ಆಗ ಟ್ರ್ಯಾಕ್ ವಾಪಸ್ ಬರ್ತೀವಿ. ಶ್ವಾಸದ ಜೊತೆಲಿ ಇದ್ರೆ ಸಾಕು, ನಾವು ಎಲ್ಲ ಪರ್ಫೆಕ್ಟ್ ಆಗುತ್ತೆ. ಶ್ವಾಸಕ್ಕೆ ನೆನ್ಸ್ಕೊಂಡ್ರೆ ಸಾಕು, ನೀವು ಶ್ವಾಸನ ಯೂನಿಫಾರ್ಮಿಟಿ ತರುತ್ತೆ, ಆಗ ಬ್ಲಡ್ ಪ್ರೆಷರ್ ನಾರ್ಮಲ್ ಆಗುತ್ತೆ, ಥಾಟ್ ಪ್ರೊಸೆಸ್ ತುಂಬಾ ಚೆನ್ನಾಗಿರುತ್ತೆ. ಆಗ we can achieve great things in short time. ಇದೆಲ್ಲ ಸತ್ಯ ಅಷ್ಟೇ ಹೇಳ್ತಾ ಇದ್ದೀನಿ. ತುಂಬಾ ಸಂತೋಷ. Thank you so much. ನಮಸ್ಕಾರ. Thank you.